ಉರ್ವ ಮೀನು ಮಾರುಕಟ್ಟೆ ಅವ್ಯವಸ್ಥೆಯ ಆಗರವಾಗಿದೆ. ಸರಿಯಾದ ಒಳಚರಂಡಿ ಇಲ್ಲದೆ ತ್ಯಾಜ್ಯ ಕೊಳೆತು ನಾರುತ್ತಿದ್ದು, ಮಾರುಕಟ್ಟೆಗೆ ಬರುವ ಗ್ರಾಹಕರು ಹಾಗೂ ಮೀನುಗಾರರು ವಾಸನೆ ಹಾಗೂ ಕೊಳಕು ನೀರಿನಿಂದಾಗಿ ತುಂಬಾನೇ ತೊಂದರೆಗೆ ಒಳಗಾಗಿದ್ದು, ಮ.ನಾ.ಪ ಅಧಿಕಾರಿಗಳ ಗಮನಕ್ಕೆ ತಂದರೂ ಕ್ಯಾರೆ ಅಂತಿಲ್ಲ. ಈ ಹಿಂದೆ ಮ.ನಾ.ಪ ಸದಸ್ಯರು ಹಾಗೂ ಅಧಿಕಾರಿಗಳು ಈ ಸ್ಥಳಕ್ಕೆ ಭೇಟಿ ನೀಡಿದ್ರು. ಇಲ್ಲಿನ ಮೀನು ಮಾರಾಟ ಮಾಡುವವರು ಮನವಿಯನ್ನು ಸಲ್ಲಿಸಿದ್ರು. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ.
ಮಾರ್ಕೆಟಲ್ಲಿ ನಾವು ಮಾತಾಡೋದು, ನಮ್ಗೆ ಇಲ್ಲಿ ವ್ಯವಸ್ಥೆ ಏನು ಸರಿ ಇಲ್ಲ. ಎಷ್ಟು ಹೇಳಿದ್ರೆ ಕೋಆಪರೇಟರ್ ಅವರು ಸರಿ ಇಲ್ಲ, ಇಲ್ಲಿದ್ದು ಕೋಆಪರೇಟರ್ನವರು ಒಂದು ಕೂಡ ಬರುವುದಿಲ್ಲ, ಯಾವುದು ಹೇಳಿದ್ರು ಕೂಡ ಬರುವುದಿಲ್ಲ. ನಮ್ಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಮೀನು ಮಾರ್ಲಿಕ್ಕೆ ಎಷ್ಟು ಕರೆದ್ರು ಕೂಡ ಬರುವುದಿಲ್ಲ. ಇಷ್ಟು ದೊಡ್ಡ ಸಿಟಿಯಾಗಿ ನಮ್ಗೆ, ಇಷ್ಟು ದೊಡ್ಡ ಸಿಟಿಯಾಗಿ ಒಂದು ಹಳ್ಳಿಯವರಾಗೆ ಮಾಡ್ತಾರೆ ನಮ್ಮನ್ನು. ನಮ್ಗೆ ಇಲ್ಲಿ ಕುತ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ, ಮೀನು ಮಾರ್ಲಿಕ್ಕೆ ಆಗುದಿಲ್ಲ, ಜನರೆಲ್ಲ ಬರ್ಲಿಕ್ಕೆ ಕೇಳುದಿಲ್ಲ. ಇಲ್ಲಿ ವ್ಯವಸ್ಥೆ ಏನು ಸರಿ ಇಲ್ಲ, ಇಲ್ಲಿ ಯಾರು ಕೂಡ ಬರ್ಲಿಕ್ಕೆ ಕೇಳುದಿಲ್ಲ. ಮಾರ್ಕೆಟ್ ಅಂದ್ರೆ ಒಗ್ಗಟ್ಟಿರ್ಬೇಕು ಎಲ್ಲರೂ ಕೂಡ. ನಾವು ಎಷ್ಟು ಹೇಳಿದ್ರು ಕೂಡ ಕೇಳುವುದಿಲ್ಲ. ನಾವು ಹೇಗೆ ಇಲ್ಲಿ ಮೀನು ಮಾರುದು? ಹೊಟ್ಟೆಗೆ ತಿನ್ನುವ ಮೀನಲ್ಲ ಅದು, ಹೇಗೆ ಮಾರುದು ನಾವು? ಅವ್ರ ಹತ್ರ ಎಷ್ಟು ಹೇಳಿ ಹೇಳಿ ಸಾಕಾಯ್ತು. ಅವ್ರು ಓಟ್ ಬಂದ್ರೆ ಮಾತ್ರ ಇಲ್ಲಿಗೆ ಬರುದು, ಇಲ್ಲದೆ ಬರುದಿಲ್ಲ. ಓಟ್ ಕೇಳಲಿಕ್ಕೆಲ್ಲ ಬರ್ತಾರೆ. ಇಲ್ಲಿ ವ್ಯವಸ್ಥೆ ಎಲ್ಲ ಏನು ಸರಿ ಇಲ್ಲ, ಬರ್ಲಿಕ್ಕೆ ಆಗುದಿಲ್ಲ ಅವರಿಗೆ. ನಾವು ಎಷ್ಟು ಕರೆಯೋದವರು, ಕರೆದು ಕೂಡ ಬರುದಿಲ್ಲ. ನಮ್ಗೆ ಇಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ಬೇಗ ಬಂದು ಸರಿ ಮಾಡಿ ಕೊಡ್ಲಿಕ್ಕೆ ಹೇಳಿ, ಬೇಗ ಬಂದು ಇಲ್ಲಿ ಸರಿ ಮಾಡ್ಬೇಕು. ಕೋಆಪರೇಟರ್ ಹತ್ರ ಹೇಳ್ತೇವೆ, ಹೇಳಿದ್ರು ಕೂಡ ಬರುದಿಲ್ಲ. ಎಷ್ಟು ಸಲ ಹೇಳುದು ನಾವು ಅವರಿಗೆ? ಅವರ ಕಸ್ಟಮರ್ ಹೇಳ್ತಾರೆ ನಾವು ಹೇಗೆ ಮಾರ್ಕೆಟ್ಗಳಿಗೆ ಬರುದಂತ ಗೊತ್ತು. ಅದಕ್ಕೆ ನಮ್ಗೆ ಎಂತ ಉತ್ತರ ಕೊಡುದು ಅವರಿಗೆ?
ಅಮ್ಮ ಹೋಗ್ಬೋಡು ಅಮ್ಮ.
ಇಲ್ಲಿ ಮಾರ್ಕೆಟಿಗೆ, ಉರ್ವ ಮಾರ್ಕೆಟ್ಗೆ ಬಂದಿದ್ದೇವೆ. ಈ ಮಾರ್ಕೆಟ್ ಒಳಗೆ ಒಪ್ಲಿಕ್ಕೆ ಆಗುದಿಲ್ಲ, ಸ್ಮೆಲ್ ಎಲ್ಲ ವಾಸನೆ ಬರ್ತುಂಟು. ಇಲ್ಲಿ ದುಡಿಯುವವರು ಹೇಗೆ ಕುತ್ಕೊಳ್ಬೇಕು? ನೀವ್ ಯಾರು ಇದಕ್ಕೆ ಆ ಜವಾಬ್ದಾರಿ ತಗೊಳ್ಳಿಕ್ಕೆ ಆಗುದಿಲ್ಲ ಅಂದ್ರೆ ಇಲ್ಲಿ ಸಾರ್ವಜನಿಕ ಎಲ್ಲರಿಗೆ ಸಹ ಪ್ರಾಬ್ಲಮ್ ಆಗ್ತದಲ್ಲ. ಇಲ್ಲಿ ಬೇಗ ಆದಷ್ಟು ಬೇಗ ಬಂದು ನಿಮ್ಮ ಕಾಮಗಾರಿಕೆ ಎಂತ ಉಂಟು ಅದನ್ನು ಮಾಡಿಬಿಡಿ. ಬಂದು ಸ್ವಲ್ಪ ಓಟು ಕೇಳುದಲ್ಲ, ಅದಕ್ಕೆ ಬೇಕಾಗುವ ಕೆಲಸ ಸಹ ಮಾಡ್ಬೇಕು. ನಮ್ಗೆ ಇಲ್ಲಿ ಹೊಕ್ಲಿಕ್ಕೆ ಆಗುದಿಲ್ಲ, ಅಷ್ಟು ವಾಸನೆ ಬರ್ತಾ ಉಂಟು. ಪಾಪ ಇಲ್ಲಿ ದುಡಿಯುವವರು ಹೇಗೆ ಬದುಕಬೇಕು? ಅವ್ರಿಗೆ ದಿನದ್ದು ಕೂಲಿ ದುಡ್ಡು ಎಲ್ಲ ಕೆಲಸ ಆಗ್ಬೇಕಲ್ಲ ಅವರದ್ದು. ಇಲ್ಲಿ ಅವ್ರಿಗೆ ಕುತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಬೇಗ ಆದಷ್ಟು ಬೇಗ ಏನು ಕಾಮಗಾರಿಕೆ ಇದೆ ಅದನ್ನು ಮಾಡಿ.
ಇಂದೆಲ್ಲ ಸರ್ತಾನೆ ಮುಲ್ಪ ಅಂಗಡಿ ನುಂಗೆಲ್ದ ಅಂಗಡಿಡ್ ಮಾತ ತೋರುಂಡು ನುಂಗೆಲ್ ಮಾತ ಪಿದಾಯಿ ಪಾಡುವೆ ದಕ್ಕುವೆ ಪೂರ ಕೇಳ್ ಮಲ್ಪುಜೇರು ಕಾಸು ಕಟ್ಟುವೆ ಒರ್ಮ ನೂದು ತಿಂಗೊಳ್ಗು. ಮತ್ತೆ ತಂಡಸನ ಪಿರಡ್ ಉಂಡು, ಆ ತಂಡಸ ಪುಡದು ನಾನು ವಾಸನೆ ಬರ್ಪು ನರಮಾನಿಲ ಬರ್ಪುಜೇರು.
ಅದೇ ಗೊತ್ತುಂಡೆ ಮುಲ್ಪದ ಕಾರ್ಪೊರೇಟರ್ ಸರಿಜ್ಜಿ. ಮುಲ್ಪದ ಕಾರ್ಪೊರೇಟರ್ಗ್ ಸುಮಾರು ಸಲ ಪಂಡ ಟಾಯ್ಲೆಟ್ ಸರಿಜ್ಜಿ, ಮುಲ್ಪ ವ್ಯವಸ್ಥೆ ಸರಿಜ್ಜಿ, ಕುಲ್ಲುನ ಸರಿಜ್ಜಿ, ನೀರಿಜ್ಜಿ, ಎಂಗಲೆ ನೀರ್ದ ಪ್ರಾಬ್ಲಮ್ ಉಂಡು. ಒಯ್ಕ್ಲ ಆರ್ ತರೆ ಕೊರ್ಪುಜೇರ್. ದಾಯೆ ಟಾಯ್ಲೆಟ್ ಪೋದು ಒಂಜಿ ಪೊನ್ನುಲು ಟಾಯ್ಲೆಟ್ ಪೋನ ಆ ಯೂರಿನ್ ಇನ್ಫೆಕ್ಷನ್ the problem ಬರ್ಪುಂಡು ಎಂಗಲೆ. ಆತ್ ಬಾಯಿ ಬುಡ್ದು ಫೋನ್ ಮಲ್ತದ್ದು ಕೂಡ ಪಂಡ ಐಕ್ ವ್ಯವಸ್ಥೆನೆ ಅಕ್ಲ್ ಮಲ್ತುಜೇರ್. ಆಂಡ ಎಂಕಲ್ ಆ ಟಾಯ್ಲೆಟ್ ವಾರಗೊರ ಪೋದು ಕ್ಲೀನ್ ಮಲ್ತದ್ದು, ಎಂಕಲ್ ಕಾಸ್ ಕೊರ್ದು ಎಂಕಲ್ ದೆಕ್ಕವನ ವ್ಯವಸ್ಥೆ ಮತ್ತೆ ಎಂಕಲ್ ಮಲ್ತೊಂದಿತ್ತ. ಈ ನಮ್ನೆ ಡ್ರೈನೇಜ್ the block ಆನಾಗ ಎಂಕಲೆಗ್ ಮೀನ್ ಮೂರರ ಆವಡ್ ಮೀನ್ ಮಾರರ ಆವಡ್ ಆಪುಜಿ ಗಿರಕಿನ.